Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನೆ ಪ್ರೀತಿಸುವೆ ಭಾಗ 2. ಪಲ್ಲವಿ, ನಾನು ಸುತ್ತಿ ಬಳಸಿ ಮಾತನಾಡುವುದಿಲ್ಲ. ನನ್ನ ಮನಸ್ಸಿನಲ್ಲಿರುವುದನ್ನು ನೇರವಾಗಿ ನಿಮಗೆ ಹೇಳುತ್ತೇನೆ. ನನಗೆ ನೀವು ಅಂದರೆ ತುಂಬ ಇಷ್ಟ. ನಿಮ್ಮನ್ನು ತುಂಬ ಪ್ರೀತಿಸುತ್ತಿದ್ದೇನೆ ನಾನು. ಈ ದಿನ ಪ್ರೇಮಿಗಳ ದಿನ ಅಲ್ವಾ? ನನ್ನ ಮನಸ್ಸಿನಲ್ಲಿರುವುದನ್ನು ನಿಮ್ಮ ಹತ್ತಿರ ಹೇಳ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. I love you ಎಂದನು ನಿಖಿಲ್. ಆ ಮಾತುಗಳನ್ನು ಕೇಳಿದ ಪಲ್ಲವಿ ಕೋಪದಿಂದ ಅವನ ಕಡೆ ತಿರುಗಿ, ಸರ್, ನಿಮಗೆ ಮುಖದ ಮೇಲೆ ಕಣ್ಣಿಲ್ವಾ? ನನ್ನಂಥ ಸುಂದರ ಹುಡುಗಿಯನ್ನು ಪ್ರೀತಿಸಬೇಕು ಅಂತ ನಿಮಗೆ ಹೇಗಾದರೂ ಅನಿಸಿತು? ನಿಮ್ಮನ್ನು ನೀವು ಒಂದ್ಸರಿ ಕನ್ನಡಿಯಲ್ಲಿ ನೋಡ್ಕೊಂಡಿದ್ದೀರಾ? ನಿಮ್ಮ ಮುಖ ನೋಡಿದ್ರೆ ನನಗೆ ಊಟ ಮಾಡೋಕ್ಕೂ ಮನಸ್ಸು ಬರಲ್ಲ. ನಿಮ್ಮ ಬಣ್ಣನೋ ನಿಮ್ಮ ರೂಪನೋ ಆ ದೇವರಿಗೆ ಪ್ರೀತಿ. ಅಂಥದ್ರಲ್ಲಿ ನೀವು ನನ್ನನ್ನು ಇಷ್ಟಪಡ್ತೀರಾ? ಈ ಪಲ್ಲವಿ ನಾಗರಾಜ್ ಅಂದರೆ ಏನು ಅಂತ ಅಂದ್ಕೊಂಡಿದ್ದೀರಾ? ನಮ್ಮ ಕಾಲೇಜಿನ ಎಷ್ಟು ಬ್ಯೂಟಿಫುಲ್ ಬಾಯ್ಸ್ ಪ್ರಪೋಸ್ ಮಾಡಿದ್ರೋ ಅವರನ್ನು ನಿರಾಕರಿಸಿದ್ದೇನೆ. ಅಂಥದ್ರಲ್ಲಿ ನೀವು ನನಗೆ ಪ್ರಪೋಸ್ ಮಾಡ್ತಾ ಇದ್ದೀರಾ ಅಂದರೆ ಅದು ನನಗೆ ಅನುಮಾನ. ಪಲ್ಲವಿ ಅಂದರೆ ನಾನು ಆಕಾಶ ಸಮಾನ, ನಿಖಿಲ್ ಅಂದರೆ ನೀನು ಭೂಮಿಯ ಸಮಾನ. ನಾನು ಆಕಾಶ, ನೀವು ಭೂಮಿ. ಯಾವತ್ತಿಗಾದರೂ ಆಕಾಶ ಭೂಮಿ ಒಂದಾಗೋಕೆ ಸಾಧ್ಯನಾ? ನೀವು ಅದು ಹೇಗೆ ಅಂದ್ಕೊಂಡ್ರಿ ನಿಮ್ಮ ಪ್ರೀತಿನ ನಾನು ಒಪ್ಕೋತೀನಿ ಅಂತ? ನಿಮ್ಮ ಯೋಗ್ಯತೆ ಮೀರಿ ನನ್ನ ಆಸೆ ಪಡ್ತಾ ಇದ್ದೀನಿ ಅಂತ ನಿಮಗೆ ಅನ್ನಿಸಲೇ ಇಲ್ವಾ? ನೀವು ಅಂದರೆ ನನಗೆ ಅಸಹ್ಯ ಆಗುತ್ತೆ. ನಿಮ್ಮ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. I hate you ಎಂದು ಜೋರಾಗಿ ಕಿರುಚಿದಳು. ಅಷ್ಟು ಜೋರಾಗಿ ಮಾತನಾಡುತ್ತಿದ್ದ ಅವಳ ಮಾತುಗಳನ್ನು ಕೇಳಿ ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಮತ್ತು ಕೆಲವು ಲೆಕ್ಚರರ್ಗಳು ಬಂದು ಸೇರಿದ್ದರು. ಅವಳ ಮಾತುಗಳನ್ನು ಕೇಳಿ ಸುತ್ತಲೂ ನೋಡಿದ ನಿಖಿಲ್ಗೆ ತುಂಬ ಅವಮಾನವಾಗಿತ್ತು. ಎಲ್ಲ ಸ್ಟೂಡೆಂಟ್ಸ್ಗಳು ಅವನ ಕಡೆ ನೋಡಿ ಏನೋ ಮಾತನಾಡಿಕೊಂಡು ನಗುತ್ತಿದ್ದರು. ಅವನಿಗೆ ತುಂಬ ಮುಜುಗರವೆನಿಸಿತು. ಇದೆಲ್ಲವನ್ನೂ ನೋಡಿ ನಿಶಾಂತ್ಗೂ ತುಂಬ ಬೇಸರವಾಯಿತು. ಅವನು ತನ್ನ ಅಣ್ಣನ ಹತ್ತಿರ ಹೋಗಿ ಸುಮ್ಮನೆ ಕಲ್ಲಿನಂತೆ ನಿಂತಿದ್ದ ಅವನನ್ನು ಎಚ್ಚರಿಸಿ, ನಡಿ ಅಣ್ಣ, ಮನೆಗೆ ಹೋಗೋಣ ಎಂದು ನೇರವಾಗಿ ತನ್ನ ಮನೆಗೆ ಕರೆದುಕೊಂಡು ಹೊರಟು ಬಿಟ್ಟನು. ನಿಖಿಲ್ಗೆ ತುಂಬ ಅವಮಾನವಾಗಿತ್ತು. ಅವನು ಎಲ್ಲರ ಹತ್ತಿರ ಒಳ್ಳೆಯ ಹೆಸರೇ ತೆಗೆದುಕೊಂಡಿದ್ದ ಲೆಕ್ಚರರ್. ನೋಡಲು ಚೆನ್ನಾಗಿಲ್ಲದಿದ್ದರೂ ಅವನ ಮನಸ್ಸಂತೂ ಶುದ್ಧ ಹಾಲಿನಂಥದ್ದು. ಅಂಥವನಿಗೆ ಅವಳ ಮಾತುಗಳು ತುಂಬ ಬೇಸರವನ್ನುಂಟು ಮಾಡಿತ್ತು. ನಾನು ಅವಳಿಂದ ಏನನ್ನೂ ನಿರೀಕ್ಷಿಸಿ ಇರಲಿಲ್ಲ. ನನ್ನ ಮನಸ್ಸಿನಲ್ಲಿದ್ದ ಪ್ರೀತಿಯನ್ನು ಅವಳಿಗೆ ಹೇಳಬೇಕು ಎಂದುಕೊಂಡಿದ್ದೆ ಅಷ್ಟೇ. ನನಗೂ ಗೊತ್ತಿತ್ತು ಅವಳು ನನ್ನನ್ನು ತಿರುಗಿಸಿ ಪ್ರೀತಿಸುವುದಿಲ್ಲ ಎಂದು. ಅದಕ್ಕೆ ಅದನ್ನು ನಾನು ನಿರೀಕ್ಷಿಸಿಯೂ ಇರಲಿಲ್ಲ. ಆದರೆ ಅವಳು ನನ್ನ ಮಾತುಗಳನ್ನು ಪೂರ್ಣವಾಗಿ ಕೇಳಿಸಿಕೊಳ್ಳದೆ ಎಂಥ ಅವಮಾನ ಮಾಡಿಬಿಟ್ಟಳು. ಇಡೀ ಕಾಲೇಜಿನ ಮುಂದೆ ನನ್ನ ಮರ್ಯಾದೆ ತೆಗೆದುಬಿಟ್ಟಳು.
ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೆ, ನೀನೇ ನನ್ನ ಪ್ರೇಮ ದೇವತೆ ಎಂದು ನನ್ನ ಮನಸ್ಸಿನಲ್ಲಿ ನಿನಗೊಂದು ಗುಡಿ ಕಟ್ಟಿ ಆರಾಧಿಸುತ್ತಿದ್ದೆ. ಆದರೆ ಈ ದಿನ ಅದನ್ನು ಹೊಡೆದು ಚೂರು ಚೂರು ಮಾಡಿಬಿಟ್ಟೆ ನೀನು. ಇಷ್ಟು ದಿನ ನಿನ್ನನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದೆ, ಆದರೆ ನಿನ್ನನ್ನು ಪಡೆದುಕೊಳ್ಳಬೇಕು ಎಂಬ ಯಾವ ಹಠವೂ ಇರಲಿಲ್ಲ. ಆದರೆ ಈ ದಿನ ಹೇಳುತ್ತಿದ್ದೇನೆ, ನಿನ್ನನ್ನು ನಾನು ಮದುವೆ ಆಗೇ ಆಗುತ್ತೇನೆ. ಸಾತ್ವಿಕರನ್ನು ಎದುರು ಹಾಕಿಕೊಳ್ಳಲು ಹೋಗಬಾರದು. ಅವರಿಗೆ ಒಂದು ಸಣ್ಣ ಅವಮಾನ ಎಂಥ ಕಿಡಿಯನ್ನು ಹಚ್ಚಿಬಿಡುತ್ತದೆ ಎಂಬುದು ನಿನಗೂ ಅರ್ಥವಾಗಬೇಕು. ನೋಡುತ್ತಿರೋ, ನೀನು ಪಲ್ಲವಿ ನಾಗರಾಜ್ ಇಂದ ಪಲ್ಲವಿ ನಿಖಿಲ್ ರಾಜ್ ಆಗುವುದು ತುಂಬ ಹತ್ತಿರದಲ್ಲೇ ಇದೆ ಎಂದು ತನ್ನ ಮುಷ್ಟಿ ಬಿಗಿ ಮಾಡಿದನು. ಪಲ್ಲವಿಯ ತಂದೆ ನಾಗರಾಜ್ ಬ್ಯಾಂಕ್ನ ಉದ್ಯೋಗಿ, ತಾಯಿ ಕಲ್ಯಾಣಿ ಗೃಹಿಣಿ. ಅವರು ಮನೆಯಲ್ಲಿ ತುಂಬ ಸ್ಥಿತಿವಂತರೇ ಆಗಿದ್ದರಿಂದ ಪಲ್ಲವಿಗೆ ಸೌಂದರ್ಯದ ಜೊತೆ ದುಡ್ಡಿನ ಮದವೂ ಸೇರಿ ತುಂಬ ಅಹಂಕಾರಿಯಾಗಿ ಬಿಟ್ಟಿದ್ದಳು. ಆದರೆ ಅವಳ ತಂದೆ ತಾಯಿಗೆ ಅವಳು ಹಾಗೆ ಬೆಳೆಯುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವರು ತುಂಬ ಸಂಸ್ಕಾರವಂತರು. ಆದರೆ ತಮ್ಮ ಮಗಳು ಹೀಗೆ ದರ್ಪ ತೋರಿಸುವುದು ಅವರಿಗೂ ಇಷ್ಟವಾಗುತ್ತಿರಲಿಲ್ಲ. ಆದರೂ ಅವಳನ್ನು ತಿದ್ದಲು ಎಷ್ಟು ಪ್ರಯತ್ನಿಸಿದರೂ ಅವರಿಂದ ಸಾಧ್ಯವಾಗದೆ ಸುಮ್ಮನಾಗಿದ್ದರು. ಅವರಿಗೆ ಪಲ್ಲವಿ ಗೆಳತಿಯಿಂದ ನಿಖಿಲ್ ರಾಜ್ಗೆ ಅವಳು ಅವಮಾನ ಮಾಡಿದ್ದು ತಿಳಿದು ಅವಳಿಗೆ ತಂದೆ ತಾಯಿ ಇಬ್ಬರು ಚೆನ್ನಾಗಿ ಬೈದಿದ್ದರು. ಆದರೂ ಪಲ್ಲವಿ ಅದನ್ನು ತಲೆಗೆ ಹಾಕಿಕೊಳ್ಳದೆ ತನ್ನ ಪಾಡಿಗೆ ತಾನು ಇದ್ದು ಬಿಟ್ಟಳು. ಪಲ್ಲವಿ ಮಾಡಿದ್ದ ಅವಮಾನ ನಿಖಿಲ್ಗೆ ತುಂಬ ನೋವನ್ನುಂಟು ಮಾಡಿತ್ತು. ಅದನ್ನು ಎಷ್ಟು ಮರೆಯಬೇಕು ಅಂದರೂ ಮರೆಯಲಾಗದೆ ರಾತ್ರಿ ನಿದ್ರೆ ಸಹ ಸರಿಯಾಗಿ ಬರುತ್ತಿರಲಿಲ್ಲ. ಕಾಲೇಜಿನಲ್ಲಿ ಯಾರೂ ಸಹ ಇವನ ಹತ್ತಿರ ಆ ವಿಷಯ ಮಾತನಾಡದೆ ಹೋದರೂ ಇವನಿಗೆ ಅವರೆಲ್ಲರನ್ನೂ ಎದುರಿಸುವುದು ತುಂಬಾ ಮುಜುಗರ ಎನಿಸುತ್ತಿತ್ತು. ಆದರೆ ಪಲ್ಲವಿ ಅದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ ತನ್ನ ಪಾಡಿಗೆ ತಾನು ಆರಾಮಾಗೇ ಇದ್ದಳು. ನಿಖಿಲ್ ಇತ್ತೀಚೆಗೆ ಅವಳ ಕಡೆ ನೋಡುವುದನ್ನು ಕಡಿಮೆ ಮಾಡಿದ್ದನು. ಕ್ಲಾಸ್ ರೂಮಿಗೆ ಹೋದಾಗಲೂ ತನ್ನ ಪಾಡಿಗೆ ತಾನು ಪಾಠ ಮಾಡಿ ಬರುತ್ತಿದ್ದನು. ಹೀಗೆ ಪಲ್ಲವಿ ನಿಖಿಲ್ಗೆ ಅವಮಾನ ಮಾಡಿದ್ದೆ ಎಂಬ ಘಟನೆಯನ್ನು ಮರೆತು ತುಂಬಾ ಆರಾಮಾಗಿ ದಿನಗಳನ್ನು ಕಳೆದಿದ್ದಳು. ಆದರೆ ನಿಖಿಲ್ ಆಗಿದ್ದ ಅವಮಾನವನ್ನು ಮರೆಯಲಾಗದೆ ದಿನ ಅದೇ ನೆನಪಿನಲ್ಲಿ ದಿನ ದೂಡುತ್ತಿದ್ದನು. ಹೀಗೆ ಒಂದು ದಿನ ನಾಗರಾಜ್ ಕಾರಿನಲ್ಲಿ ಬ್ಯಾಂಕಿನತ್ತ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿತ್ತು. ಅವರು ಗಾಡಿಯನ್ನು ಹಾಗೆ ಪಕ್ಕಕ್ಕೆ ನಿಲ್ಲಿಸಿ ಎದೆ ಹಿಡಿದು ಹಾಗೆ ಸ್ಟೇರಿಂಗ್ ಮೇಲೆ ತಲೆ ಇಟ್ಟು ಕುಳಿತು ಬಿಟ್ಟರು. ಅಲ್ಲೇ ಪಕ್ಕದಲ್ಲಿ ಬೈಕಲ್ಲಿ ಹೋಗುತ್ತಿದ್ದ ನಿಖಿಲ್ ಅದನ್ನು ಗಮನಿಸಿ ಅವರ ಹತ್ತಿರ ಹೋಗಿ, ಸರ್ ಸರ್ ಏನಾಯ್ತು, ಏನಾಗುತ್ತಿದೆ ಎಂದನು ಗಾಬರಿಯಲ್ಲಿ. ಅವರು ಕೈ ಸನ್ನೆಯಲ್ಲಿ ನೀರು ಎಂದು ಸನ್ನೆ ಮಾಡಿದರು.
ಅವನು ತಕ್ಷಣ ತನ್ನ ಗಾಡಿಯಲ್ಲಿದ್ದ ನೀರನ್ನು ತಂದು ಅವರಿಗೆ ಕುಡಿಸಿ, ಅವರು ಎದೆ ಹಿಡಿದುಕೊಂಡಿದ್ದರಿಂದ ಅವರ ಎದೆಯನ್ನು ಸ್ವಲ್ಪ ಹೊತ್ತು ನೀವಿ ಅವರನ್ನು ಪಕ್ಕಕ್ಕೆ ಕೂರಿಸಿ ತಾನೇ ಡ್ರೈವರ್ ಸೀಟಿನಲ್ಲಿ ಕುಳಿತು ಅವರ ಕಾರನ್ನು ಓಡಿಸಿಕೊಂಡು ಆಸ್ಪತ್ರೆಯತ್ತ ಹೊರಟನು. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡುವಂತೆ ಡಾಕ್ಟರನ್ನು ಕೇಳಿಕೊಂಡನು. ಅವರನ್ನು ಪರೀಕ್ಷಿಸಿದ ಡಾಕ್ಟರ್, ನೀವು ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇನ್ನು ಸ್ವಲ್ಪ ಹೊತ್ತಾಗಿದ್ದರೆ ಇವರ ಪ್ರಾಣವೇ ಹೋಗುತ್ತಿತ್ತು. ನೀವು ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದಿದ್ದರಿಂದ ಇವರ ಪ್ರಾಣ ಉಳಿಯಿತು ಎಂದರು ನಾಗರಾಜ್ ಅವರಿಗೆ ಚಿಕಿತ್ಸೆ ಕೊಟ್ಟು ಹೊರಬರುತ್ತಾ. ಸದ್ಯ ಪ್ರಾಣಾಪಾಯದಿಂದ ಪಾರಾದರಲ್ಲ ಎಂದುಕೊಂಡನು ನಿಖಿಲ್. ಆದರೆ ಅವನಿಗೆ ಆಗ ಗೊತ್ತಿರಲಿಲ್ಲ ಅವರೇ ಪಲ್ಲವಿಳ ತಂದೆ ಎಂದು. ಎಚ್ಚರವಾದ ನಾಗರಾಜ್ ಅವರು ನಿಖಿಲ್ನನ್ನು ಕರೆದು ಮಾತನಾಡಿಸಿ, ನಿಮ್ಮಿಂದ ತುಂಬಾ ಉಪಕಾರವಾಯಿತು. ಡಾಕ್ಟರ್ ಹೇಳಿದರು ನಿಮ್ಮಿಂದಲೇ ನನ್ನ ಪ್ರಾಣ ಉಳಿಯಿತು ಎಂದು. ತುಂಬ ಧನ್ಯವಾದಗಳು. ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕೋ ನನಗೆ ತಿಳಿಯುತ್ತಿಲ್ಲ ಎಂದು ಕೈ ಮುಗಿದರು. ಸರ್, ನೀವು ದೊಡ್ಡವರು, ನನ್ನ ಮುಂದೆ ಹೀಗೆಲ್ಲ ಕೈ ಮುಗಿಯಬಾರದು ಎಂದನು ನಿಖಿಲ್ ವಿನಯದಿಂದ. ಇಲ್ಲಪ್ಪ, ಈಗಿನ ಕಾಲದಲ್ಲಿ ಯಾರು ಯಾರಿಗೆ ಸಹಾಯ ಮಾಡುವುದಕ್ಕೂ ಹಿಂದು ಮುಂದು ನೋಡುತ್ತಾರೆ. ಗೊತ್ತಿರುವವರೇ ಸಹಾಯ ಮಾಡುವುದು ಕಷ್ಟ. ಅಂಥದ್ರಲ್ಲಿ ನಾನು ಯಾರು ಅಂತಾನೆ ನಿಮಗೆ ಗೊತ್ತಿಲ್ಲ. ಆದರೂ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಪ್ರಾಣ ಕಾಪಾಡಿದ್ದೀರಾ. ನಿಮ್ಮ ಋಣನ ನಾನು ಹೇಗೆ ತೀರಿಸಲಿ ಹೇಳಿ ಎಂದರು ನಾಗರಾಜ್. It's okay sir, ಋಣದ ಮಾತೆಲ್ಲ ಈಗ ಯಾಕೆ? ಸರಿ, ನಿಮ್ಮ ಮನೆಯವರದ್ದು ಯಾರದಾದರೂ ಫೋನ್ ನಂಬರ್ ಇದ್ದರೆ ಕೊಡಿ, ಅವರಿಗೆ ಫೋನ್ ಮಾಡಿ ಬರಲು ಹೇಳುತ್ತೇನೆ. ನಾನು ಕಾಲೇಜಿಗೆ ಹೋಗಬೇಕು, ತಡವಾಯಿತು ಎಂದನು ನಿಖಿಲ್. ನಿಖಿಲ್, ನೀವು ಲೆಕ್ಚರರಾ? ಯಾವ ಕಾಲೇಜಲ್ಲಿ ಎಂದು ಕೇಳಿದರು ನಾಗರಾಜ್. ನಾನು ವಿವೇಕಾನಂದ ಕಾಲೇಜಿನ ಅಕೌಂಟೆನ್ಸಿ ಲೆಕ್ಚರರ್ ನಿಖಿಲ್ ಎಂದು ತನ್ನ ಪರಿಚಯ ಮಾಡಿಕೊಂಡನು. ಅದನ್ನು ಕೇಳಿದ ನಾಗರಾಜ್ ಅವರು, ನೀವು ವಿವೇಕಾನಂದ ಕಾಲೇಜಿನಲ್ಲಿ ಲೆಕ್ಚರರಾ? ಹಾಗಾದರೆ ನನ್ನ ಮಗಳು ಅಲ್ಲೇ ಓದುತ್ತಿರುವುದು, ಫೈನಲ್ ಇಯರ್ BCom ಅವಳು ಎಂದರು. ಹೌದಾ, ಯಾರು? ಕುತೂಹಲದಿಂದ ಕೇಳಿದನು ನಿಖಿಲ್. ಅವಳ ಹೆಸರು ಪಲ್ಲವಿ ನಾಗರಾಜ್ ಎಂದು, ಫೈನಲ್ ಇಯರ್ BComನಲ್ಲಿ ಓದುತ್ತಿದ್ದಾಳೆ ಎಂದರು. ಅದನ್ನು ಕೇಳಿದ ನಿಖಿಲ್ ಆಶ್ಚರ್ಯವಾಗಿ ಅವರ ಮುಖ ನೋಡಿದವನು, ಇವರು ಪಲ್ಲವಿ ತಂದೇನಾ ಎಂದು ತನ್ನೊಳಗೆ ಹೇಳಿಕೊಂಡು, ಹಾ ಸರ್ ಗೊತ್ತು ಎಂದಷ್ಟೇ ಹೇಳಿ, ಸರಿ ಸರ್, ನಂಬರ್ ಕೊಟ್ಟರೆ ಫೋನ್ ಮಾಡಿ ನಾನು ಹೊರಡುತ್ತೇನೆ ಎಂದನು. ಇದು ನನ್ನ ಮಿಸೆಸ್ ನಂಬರ್, ಇದಕ್ಕೆ ಫೋನ್ ಮಾಡಿ ಎಂದು ಅವರ ಫೋನ್ ನಂಬರ್ ಕೊಟ್ಟರು ನಾಗರಾಜ್. ನಿಖಿಲ್ ಅವರಿಗೆ ಫೋನ್ ಮಾಡಿ ನಿಧಾನವಾಗಿ ವಿಷಯ ತಿಳಿಸಿ ಹಾಸ್ಪಿಟಲ್ಗೆ ಬರುವಂತೆ ಹೇಳಿದನು. ಅವರು ಬರುವವರೆಗೂ ತಾನು ಅಲ್ಲೇ ಇದ್ದು ನಾಗರಾಜ್ ಅವರನ್ನು ನೋಡಿಕೊಂಡು ಕಲ್ಯಾಣಿ ಅವರು ಬಂದ ಮೇಲೆ ಗಾಬರಿಯಿಂದ ಅಳುತ್ತಿದ್ದ ಅವರನ್ನು ಸಮಾಧಾನ ಮಾಡಿ ಅವರಿಗೆ ಅವರ ಗಂಡನ ಜವಾಬ್ದಾರಿ ವಹಿಸಿ ಅಲ್ಲಿಂದ ಹೊರಡಲು ಅನುವಾದನು. ಅವನು ಹೋಗುವ ಮುನ್ನ ನಾಗರಾಜ್ ಅವರು ಅವನಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ, ಅವನ ಫೋನ್ ನಂಬರನ್ನು ತೆಗೆದುಕೊಂಡು ಒಮ್ಮೆ ನಮ್ಮ ಮನೆಗೆ ಬನ್ನಿ ಎಂದು ಹೇಳಿ ಕಳುಹಿಸಿದರು. ನಿಖಿಲ್, ಸರಿ ಸರ್, ಆಯಿತು, ನೀವು ಬೇಗ ಹುಷಾರಾಗಿ, ನಾನಿನ್ನು ಬರುತ್ತೇನೆ ಎಂದು ಅವರಿಬ್ಬರಿಗೂ ಹೇಳಿ ಅಲ್ಲಿಂದ ಹೊರಟನು. ಮನೆಗೆ ಬಂದ ಪಲ್ಲವಿಗೆ ತನ್ನ ತಂದೆಗೆ ಹುಷಾರಿಲ್ಲ ಎಂದು ತಿಳಿದು ಆತಂಕದಿಂದ ಅವರ ರೂಮಿಗೆ ಓಡಿದಳು. ಪಪ್ಪ, ಏನಾಯಿತು? ಏನು ಹುಷಾರಿಲ್ವಾ? ಹುಷಾರಾಗಿ ಇರಿ ಅಂದ್ರೆ ನನ್ನ ಮಾತು ಕೇಳೋದೇ ಇಲ್ಲ ನೀವು. ನಿಮಗೆ ಹುಷಾರಿಲ್ಲ ಅಂತ ಕೇಳಿ ನನಗೆ ಎಷ್ಟು ಆತಂಕವಾಯಿತು ಗೊತ್ತಾ ಎಂದಳು. ಅವಳ ಕಣ್ಣಿನಲ್ಲಿ ನೀರಿತ್ತು. ನಾಗರಾಜ್ ಅವಳನ್ನು ಸಮಾಧಾನ ಮಾಡುತ್ತಾ, ನನಗೆ ಏನೂ ಆಗಿಲ್ಲ ಪುಟ್ಟ, ಸ್ವಲ್ಪ ಎದೆ ನೋವಾಯಿತು ಅಷ್ಟೇ ಎಂದರು. ಅಷ್ಟೇ ಎನ್ನುತ್ತೀರಾ ಪಪ್ಪ? ನಿಮಗೆ ಏನಾದರೂ ಆಗಿದ್ದರೆ ನಾನಂತೂ ತಡೆದುಕೊಳ್ಳುತ್ತಿರ್ಲಿಲ್ಲ ಪಪ್ಪ. ದಯವಿಟ್ಟು ಇನ್ನು ಮುಂದೆಯಾದರೂ ಸ್ವಲ್ಪ ಹುಷಾರಾಗಿರಿ ಎಂದು ಆತಂಕದಿಂದ ನುಡಿದಳು. ಸರಿ ಪುಟ್ಟ, ಆಯ್ತು ಎಂದು ಅವಳ ಕಣ್ಣೀರು ಒರೆಸಿದ ನಾಗರಾಜ್, ಅಂದಹಾಗೆ ಪುಟ್ಟ, ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿದ್ದು ನಿಮ್ಮ ಕಾಲೇಜಿನ ಲೆಕ್ಚರರ್ ನಿಖಿಲ್ ರಾಜ್ ಅಂತ ನೀನವರಿಗೆ ಗೊತ್ತು ಎಂದು ಹೇಳಿದರು. ಅವರು ನಿನಗೆ ಕ್ಲಾಸ್ ತಗೋತಾರಾ ಎಂದು ಕೇಳಿದರು. ನಿಖಿಲ್ ರಾಜ್ ಹೆಸರು ಕೇಳಿದ ತಕ್ಷಣ ಮುಖ ಚಿಕ್ಕದು ಮಾಡಿಕೊಂಡ ಪಲ್ಲವಿ ಏನೂ ಪ್ರತಿಕ್ರಿಯಿಸದೆ, ಹೋದರೆ ಹೋಗಲಿ ಬಿಡಿ, ಯಾರಿಂದಲೂ ನಿಮ್ಮ ಪ್ರಾಣ ಉಳಿಯಿತಲ್ಲ, ನನಗೆ ಅಷ್ಟೇ ಸಾಕು. ಸರಿ, ಡಾಕ್ಟರ್ ಏನು ಹೇಳಿದರು? ಇವಾಗ ಆರಾಮ ಅನಿಸ್ತಾ ಇದೆಯಾ ಪಪ್ಪ ಎಂದಳು. ನೀನು ಅಷ್ಟೊಂದು ಗಾಬರಿಯಾಗುವ ಅವಶ್ಯಕತೆ ಇಲ್ಲ ಮಗಳೇ, ಡಾಕ್ಟರ್ ಎಲ್ಲ ಚೆಕ್ ಮಾಡಿ ಏನೂ ತೊಂದರೆ ಇಲ್ಲ ಎಂದು ಹೇಳಿದ್ದಾರೆ ಎಂದಾಗಲೇ ಅವಳು ಸ್ವಲ್ಪ ನಿರಾಳವಾಗಿದ್ದು. ಸರಿ ಪಪ್ಪ, ರೆಸ್ಟ್ ಮಾಡಿ, ತುಂಬ ಆಯಾಸ ಮಾಡಿಕೊಳ್ಳಬೇಡಿ, ನಿಮ್ಮನ್ನು ಹೀಗೆ ನೋಡಲು ನನ್ನಿಂದ ಆಗುತ್ತಿಲ್ಲ, ಬೇಗ ಹುಷಾರಾಗಿ ಎಂದು ಕಣ್ತುಂಬಿಕೊಂಡಳು. ಮಗಳು ತಮ್ಮ ಮೇಲಿಟ್ಟಿರುವ ಪ್ರೀತಿಗೆ ನಾಗರಾಜ್ ಅವರಿಗೂ ಕಣ್ಣು ತುಂಬಿ ಬಂತು. ಅವರು ತಮ್ಮ ಮಗಳ ಬೆನ್ನು ಸವರುತ್ತಾ, ಏನೂ ಆಗಿಲ್ಲ ಪುಟ್ಟ, ಗಾಬರಿಯಾಗಬೇಡ ಎಂದು ಅವಳಿಗೆ ಸಮಾಧಾನ ಹೇಳಿದರು. ಸರಿಯಪ್ಪ, ನೀವು ಮಲಗಿ ಚೆನ್ನಾಗಿ ರೆಸ್ಟ್ ಮಾಡಿ, ನಾನು ಇಲ್ಲೇ ಕುಳಿತು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದಳು. ಅದಕ್ಕೆ ಕಲ್ಯಾಣಿ, ಬೇಡ ಮಗಳೇ, ನಿನಗೆ ಎಕ್ಸಾಮ್ ಇದೆ ಅಲ್ವಾ, ಓದಿಕೋ ಹೋಗೋ, ನಿಮ್ಮಪ್ಪನನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದರು. ನಾಗರಾಜ್ ಸಹ, ನಾನು ಆರಾಮಾಗಿದ್ದೇನೆ ಮಗಳೇ, ನೀನು ಇದೆಲ್ಲವನ್ನೂ ಬದಿಗಿಟ್ಟು ಚೆನ್ನಾಗಿ ಓದಿ ಎಕ್ಸಾಮ್ ಚೆನ್ನಾಗಿ ಬರೆಯಬೇಕು, ಆಯ್ತಾ, ಹೋಗು ಕಂದ, ಓದಿಕೋ ಎಂದರು. ಮತ್ತೊಮ್ಮೆ ತನ್ನ ತಂದೆಗೆ ಮಲಗಿ ಚೆನ್ನಾಗಿ ರೆಸ್ಟ್ ಮಾಡಿ ಎಂದು ಹೇಳಿ ತನ್ನ ರೂಮಿನತ್ತ ಹೊರಟಳು ಪಲ್ಲವಿ. ಪಲ್ಲವಿ ಯಾರನ್ನು ತುಂಬಾ ದ್ವೇಷ ಮಾಡುತ್ತಾಳೋ ಅವನಿಂದಾನೇ ಅವಳ ತಂದೆಯ ಪ್ರಾಣ ರಕ್ಷಣೆಯಾಗಿದೆ. ಇನ್ನು ಮುಂದಾದರೂ ಪಲ್ಲವಿ ಅವನಿಗೆ ಅವಮಾನ ಮಾಡುವುದನ್ನು, ಹೀಯಾಳಿಸುವುದನ್ನು ಬಿಡುತ್ತಾಳಾ? ನೋಡೋಣ, ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.